ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳದ ಹೆಬ್ಳೆ ಗ್ರಾಮದಲ್ಲಿ ಗರ್ಭಿಣಿ ಜಾನುವಾರು ಹತ್ಯೆ ಭ್ರೂಣ ಎಸೆದ ಪ್ರಕರಣದಲ್ಲಿ ವ್ಯಕ್ತಿಯೋರ್ವನ ಬಂಧನ. ಭಟ್ಕಳ ಹನಿಪಾಬಾದ್ ನಿವಾಸಿ ಇಬ್ರಾಹಿಂ ಮೊಹಮ್ಮದ್ ಹುವಾ ಬಂಧಿತ ಆರೋಪಿ. ಭಟ್ಕಳ ತಾಲೂಕಿನ ಹೆಬ್ಳೆ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ವೆಂಕಟಾಪುರ ಕುಕ್ನೀರ್ ಹೊಳೆಯ ದಂಡೆಯ ಬಳಿ ಗೋಭಕ್ಷಕರಿಂದ ಗರ್ಭಿಣಿ ಜಾನುವಾರವೊಂದನ್ನು ಕ್ರೂರವಾಗಿ ಹತ್ಯೆ ಮಾಡಿ ಗೋವಿನ ಭ್ರೂಣ ಎಸೆದ ಪ್ರಕರಣದಲ್ಲಿ ಭಟ್ಕಳ ಹನಿಪಾಬಾದ್ ನಿವಾಸಿಯೋರ್ವನನ್ನು ಬಂಧಿಸಿ ತನಿಖೆ ಪ್ರಾರಂಭಿಸಲಾಗಿದೆ. ಕಳೆದ ಮೂರು ದಿನದ ಹಿಂದೆ ಅಜ್ಞಾತ ವ್ಯಕ್ತಿಗಳು ಜಾನುವಾರುವನ್ನು ಹಿಂಸಾತ್ಮಕವಾಗಿ ವಧೆ ಮಾಡಿ ಅದರ ಅಂಗಾಂಗಗಳು ಹಾಗೂ ಹೊಟ್ಟೆಯಲ್ಲಿದ್ದ ಕರುವಿನ ಭ್ರೂಣವನ್ನು ಬೇರ್ಪಡಿಸಿ ಗೋಣಿ ಚೀಲದಲ್ಲಿ ಸುತ್ತಿ ನದಿಯ ದಂಡೆಯ ಮೇಲೆ ಎಸೆದು ಹೋಗಿರುವ ಹೃದಯ ವಿದ್ರಾವಕ ಘಟನೆ ಭಟ್ಕಳ ತಾಲೂಕಿನಲ್ಲಿ ನಡೆದಿತ್ತು. ಈ ಸಂಬಂಧ ಎಸ್ಪಿ ನಾರಾಯಣ್ ಅವರು ಫೀಲ್ಡ್ಗಿಳಿದು ಆರೋಪಿಯನ್ನು ಹೆಡೆಮುರಿ ಕಟ್ಟುವಲ್ಲಿ ಯಶಸ್ವಿಯಾಗಿದ್ದಾರೆ. ಬಂಧಿತ ಆರೋಪಿ ನಲವತ್ತೈದು ವರ್ಷದ ಇಬ್ರಾಹಿಂ ಮೊಹಮ್ಮದ್ ಹುವಾ ಎಂದು ಗುರುತಿಸಲಾಗಿ ಈ ಸಂಬಂಧ ಪ್ರಕರಣ ದಾಖಲಾಗಿದ್ದು, ಪೊಲೀಸ್ ಇಲಾಖೆಯು ತನಿಖೆಯನ್ನು ಚುರುಕುಗೊಳಿಸಿದೆ. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.